ಇದು ನಮ್ಮ ಹೂವಿನ ತೋಟವೇ. Hi friends, welcome back to my YouTube channel.
Muddu Samsara.
ಆಮೇಲೆ ಇದು ರೀಲ್ ಮಾಡಿದ್ದು ಹಾಗೆ ನಾವು ರೀಲ್ಸ್ ಆಯಿತು. ಒಂದು ನಮ್ಮ ಅಚ್ಚುಮೆಚ್ಚಿನ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರದ್ದು ಒಂದು ರೀಲ್ ಮಾಡಿದೆವು. ತುಂಬ ಹಿಟ್ ಸಾಂಗ್, ಹಿಟ್ ಫಿಲ್ಮ್.
ಕೆನ್ನೆ ಮೇಲೆ ಸೇಬಿದೆ, ಅಲ್ಲಿ ಗಿಣಿಯ ಅಲ್ಲಿ ಗಿಣಿಯ ಮೂಗಿದೆ ದಾಳಿಂಬೆ ಕಾಯಿ.
ಯಾರಿವಳು ಯಾರಿವಳು ಕೆನ್ನೆ ಮೇಲೆ ಸೀಬಿದೆ ಅಲ್ಲಿ ಗಿಣಿಯ ಮೂಗಿದೆ, ಅದರದ್ದು ರೀಲ್ ಮಾಡಿದೆವು. ಹಾಗೆ ರೀಲ್ ಮಾಡಿ ಎಲ್ಲ ಆದ ಮೇಲೆ ಒಂದು ನಿಮ್ಮ ಜೊತೆ ಎಲ್ಲ ಒಂದು ನಾವು ಮಾತಾಡಲೇಬೇಕಲ್ವಾ ನಮ್ಮ ಜನತೆ ಮುಂದೆ.
ನಮ್ಮ ರೀಲ್ ನೋಡಿ, ಈಗ ರಿಲೀಸ್ ಆಗ್ತದೆ.
ಹಾಗೆ ರಿಲೀಸ್ ಆಗ್ತದೆ.
ಇದು ವಿಡಿಯೋಗಿಂತ ಮುಂಚೆ ರಿಲೀಸ್ ಆಗಿರ್ತದೆ.
ಹಾಗೆ ಇದು ನಮ್ಮ ಜೂನಿಯರ್ ಜೂನಿಯರ್ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರು. ಹಾಗೆ ಹಾಗೆ ಫ್ರೆಂಡ್ಸ್, ಹಾಗೆ ಇಲ್ಲೆಲ್ಲ ಕೂತ್ಕೊಂಡು ಕೆಲವೆಲ್ಲ ಸೀನ್ ಕೂತೆಲ್ಲ ಮಾಡಿದ್ದು. ಹಾಗೆ ನಮ್ಮ ಎಂತ ಹೂವಿನ ಪ್ರಿಯರು ಅಲ್ಲ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರು. ಹಾಗೆ ನಾವು ಕೂಡ ಹಾಗೆ ಅವರ ನಾವು ಕೂಡ ಅಷ್ಟೇ, ನಮ್ಮ ಅವರು ಫ್ಯಾಮಿಲಿ ಹೀರೋ, ನಮ್ಮ ಫ್ಯಾಮಿಲಿ ಹೀರೋ ಕ್ರೇಜಿ ಸ್ಟಾರ್ ರವಿಚಂದ್ರನ್.
ನೀವು ರವಿಚಂದ್ರನ್ ಪ್ರಿಯರು.
ಹಾಗೆ ನಾವು ಕೂಡ ಅವರನ್ನೇ ಫಾಲೋ ಮಾಡುದು ಅಲ್ಲವೇ? ಹಾಗೆ
ಜಾಸ್ತಿ ಯಾವತ್ತೇ ಫಿಲ್ಮಿಗೆ ಸಾಂಗಿಗೆ ರೀಲ್ಸ್ ಮಾಡೋದು ನಾವು.
ಹ್ಮ್ ಹೌದು. ಹಾಗೆ ಹಾಗೆ ಇದೆಲ್ಲ ನೋಡಿ, ಇದೆಲ್ಲ ಮಗಳೇ ಮಾಡಿದ್ದು ನನಗೆ ಎಲ್ಲ.
ಹ್ಮ್. ಎಲ್ಲ ಡ್ರೆಸ್ಸಿಂಗ್ ಮತ್ತು ಮೇಕಪ್ ಎಲ್ಲ ನಮ್ಮ
ನನ್ನ ಸ್ವಲ್ಪ ಮೇಕಪ್ ಅಂದರೆ ತುಂಬ ಇಲ್ಲ, ಲೈಟ್ ಮೇಕಪ್, ತುಂಬ ಜಾಸ್ತಿ ಮಾಡಲಿಲ್ಲ. ಸ್ವಲ್ಪ ಲೈಟ್ ಮೇಕಪ್ ಮಾಡಿದ್ದು, ಜಾಸ್ತಿ ಮಾಡಲಿಲ್ಲ. ಜಾಸ್ತಿ ನನಗೆ ಆಗುದಿಲ್ಲ ಮೇಕಪ್ ಎಲ್ಲ, ಸುಮ್ಮನೆ ಫೇರ್ ಇದ್ದೇನಲ್ಲ, ಮತ್ತೆ ಜಾಸ್ತಿ ಮೇಕಪ್ ಯಾಕೆ ಅಂತ. ಚಿನ್ನಿಗೆ ರಜೆ ಸಿಕ್ಕಿತು, ಈಗ ರಜೆ ಎಲ್ಲ ಸಿಕ್ಕಿತು. ಆಮೇಲೆ ಈಗ ಡ್ರೆಸ್
ರಜೆ ಸಿಕ್ಕಿದಂಗೆ ಕಿಚನ್ಗೆ ಹೋಗ್ಲಿಕ್ಕೆ ಬಿಡುದಿಲ್ಲ ಮಮ್ಮಿ ಫ್ರಿಜ್ಜಿಗೆ.
ಯಾಕೆ ಇಪ್ಪತ್ನಾಲ್ಕು ಗಂಟೆ ಮಾತ್ರ ನಮ್ಮ ಫ್ರಿಜ್ ಉಂಟಲ್ಲ, ಫ್ರಿಜ್ಜಿಗೆ ರೆಸ್ಟ್ ಇಲ್ಲ ಪಾಪ.
ಹೋಗುದು
ಇಪ್ಪತ್ನಾಲ್ಕು ಗಂಟೆ ಬೆಳಿಗ್ಗಿಂದ ರಾತ್ರಿ ತನಕ ತೆಗೆಯುವುದು ಹಾಕುದು, ತೆಗೆಯುವುದು ಹಾಕುದು. ಅದರಲ್ಲಿ
ಐಸ್ ಪೀಸ್ಗೆ ನೀರು ಹಾಕೋದು, ಐಸ್ ಪೀಸ್ ತಿನ್ನೋದು, ಐಸ್ ಪೀಸ್ ನೀರು ಐಸ್ ಇದಕ್ಕೆ ಎಂತ ಐಸ್ ಟ್ರೇಗೆ ನೀರು ಹಾಕೋದು, ಐಸ್ ಪೀಸ್ ತಿನ್ನೋದು, ವಾಪಸ್ ಟ್ರೇಗೆ ನೀರು ಹಾಕೋದು, ಐಸ್ ಪೀಸ್ ತಿನ್ನೋದು, ಇದೇ ಕೆಲಸ ಅವಳಿಗೆ.
ಜ್ಯೂಸ್ ಕುಡಿಯುವುದು.
ಹಾಂ,
ಅದಕ್ಕೆ ಪಾಪ ರೆಸ್ಟ್ ಇಲ್ಲ, ಇಡೀ ದಿನ ಅದುವೇ ಕೆಲಸ, ಫ್ರಿಜ್
ಫ್ರಿಜ್
ಇಲ್ಲ, ನಾನ್ ರಾತ್ರಿ.
ತೆಗೆಯುವುದು.
ಫ್ರಿಜ್ ಹೇಳಿದೆ ಈಗ ಗ್ರಹಿಸ್ತಾ ಉಂಟಂತೆ, ಯಾಕಪ್ಪ ರಜೆ ಸಿಕ್ಕಿತ್ತು ಇವಳಿಗೆ ಅಂತ
ಹಾ, ಅದಕ್ಕೊಂದು ಚೂರು ಕೂಡ ರೆಸ್ಟ್ ಇಲ್ಲ ಪಾಪ.
ಅಲ್ಲ.
ಹೌದು,
ಹಾಗೆ ಆಮೇಲೆ ನಮಗೆ ಸ್ವಲ್ಪ ಹೊರ ಹೊರಗಡೆ ಹೋಗ್ಲಿಕ್ಕೆ ಕೂಡ ಉಂಟು.
ಹ್ಮ್.
ಈ ಸ್ವಲ್ಪ ನಾವು ಎ ಸಿಯಲ್ಲಿ ಹೋಗಿ ಮಾತಾಡೋಣ.
ಹೊರಗಡೆ ಹೋಗ್ಲಿಕ್ಕೆ ಅಂದ್ರೆ ಖಾಲಿ ಐಸ್ ಕ್ರೀಮ್ ತಿನ್ಲಿಕ್ಕೆ ನಮಗೆ ಅಂತೇಳಿ.
ನಾವಿನ್ನು ಸ್ವಲ್ಪ ಇನ್ನು ಆಯ್ತು, ಇನ್ನು ಖಾಲಿ.
ಇನ್ನು ನಮ್ಗೆ ಅಲ್ಲಿಗೆ ಹೋಗ್ಲಿಕ್ಕೆ ಆಗುದಿಲ್ಲ, ನಾವು ಬೇರೆ ಕಡೆ ಹೋಗುವ ಅಂತೇಳಿ ಒಂದು ಪ್ಲಾನ್ ಮಾಡಿಟ್ಟದ್ದು. ಆ ಪ್ಲಾನ್ ಕ್ಯಾನ್ಸಲ್ ಆಯ್ತು, ಯಾಕೆ ಲೇಟ್ ಆಯ್ತು ಆಲ್ರೆಡಿ. ಇನ್ನು ಅಲ್ಲಿ ಹೋಗ್ಲಿಕ್ಕೆ ಆಗುದಿಲ್ಲ. ಇನ್ನು ನಾವು ಸೀದಾ ಒಂದು ಗಡ್ಬಡ ಅಥವಾ ಏನಾದ್ರೂ ದಿಲ್ ಖುಷ್ ಮಾಡಿ ಬರುವ, ಐಸ್ ಕ್ರೀಮ್
ಹಾಂ,
ಹೊಟ್ಟೆ ಖುಷ್ ಹೊಟ್ಟೆ ಖುಷಿ ಮಾಡಿ ಬರುವ.
ತಿಂದು ಬರುವ ಅಂತ. ಹಾ, ಏನಾದ್ರೂ ಐಡಿಯಾ ಎಲ್ಲ ಏನೋ ತಿನ್ಕೊಂಡು ಬರುವ.
ಹೊಟ್ಟೆ ಖುಷಿ ಮಾಡಿ, ಹಾಂ, ಹೊಟ್ಟೆ ಖುಷಿ ಮಾಡಿಕೊಂಡು ಬರೋದು.
ಮತ್ತೆ ಸ್ವೀಟಿ ಇದ್ದಾಳೆ ನಮ್ಮ ಚಿನ್ನು ನೋಡಿ, ನಮ್ಮ ಚಿನ್ನ ನೋಡಿ ಚಂದ ಅಂತಾಳೆ ಆಯ್ತಾ ಚಿನ್ನು.
ಹಾಂ,
ಚಿನ್ನ
ನಡಿ ನಡಿ ನಡಿ.
ಈ ಪೊರ್ಲಾತ ಬಾಲೆ ನೋಡಿ ನಮ್ಮ ಚಿನ್ನು, ನಮ್ಮ ಚಿನ್ನು ನೋಡಿ ಚಂದ ಕಾಣ್ತಾಳೆ ಅಲ್ಲ. ಹಾಗೆ ಚಿನ್ನಿಗೆ ಸಹ ಖುಷಿ ಈಗ ಐಡಿಯಲಿಗೆಲ್ಲ ಹೋಗುದು. ಐಡಿಯಲಿಗೆ ಇಲ್ಲಿ ಪಪ್ಪಾಸಿಗ ನೋಡ್ಬೇಕು, ಒಂದು ಐಸ್ ಕ್ರೀಮ್ ಎಲ್ಲ ತಿಂದು ಬರ, ಹೇಗೂ ಸೆಕೆ ಉಂಟು.
Hi friends,
ಹಾಗೆ ನನ್ನ ಬೆಡ್ಡಲ್ಲೆಲ್ಲ ಬಟ್ಟೆ ಎಲ್ಲ ಹಾಕಿದ್ದೇವೆ. ಅಂದರೆ ಈಗ ಡ್ರೆಸ್ಸಿಗೆಲ್ಲ ನಾವು ಎಲ್ಲ ತೆಗ್ದದ್ದು, ಈಗೆಲ್ಲ ಸರಿ ಮಾಡ್ಲಿಕ್ಕೆ ಉಂಟು, ಬಂದು ಸರಿ ಮಾಡು ಅಂತ ಹೇಳಿದ್ದೆ ನಾನು. ಹಾಗೆ ಇವಳ ಒಂದು ರೀಲ್ ಸೆಟ್ ಮಾಡ್ತಾ ಇದ್ದಾಳೆ ನನ್ನ ಮಗಳು, ಈಗ ಒಂದು ಅಪ್ಲೋಡ್ ಆಗ್ತಾ ಉಂಟು, ಹಾಗೆ ಅದರ ವರ್ಕ್ ಮಾಡ್ತಾ ಇದ್ದಾಳೆ. ಆಮೇಲೆ ನಾವೀಗ ಹೊರಡುದು, ನನಗೆ ಸಹ ಡ್ರೆಸ್ ಚೇಂಜ್ ಮಾಡಿ ಇಲ್ಲಿ ಬಂದದ್ದು ಯಾಕೆ ಗೊತ್ತಲ್ಲ ಫ್ರೆಂಡ್ಸ್, ಇಲ್ಲಿ ಸ್ವಲ್ಪ ಯಾರು ಇಲ್ಲಿ ಎ ಸಿ ಎರಡು ರೂಮಲ್ಲಿ ಕೂಡ ಕಂಟಿನ್ಯೂ, ಯಾಕೆಂದ್ರೆ ಇಲ್ಲಿ ತಡಿಲಿಕ್ಕೆ ಆಗುದಿಲ್ಲಪ್ಪ, ಅಂದರೆ ನಮ್ಮ ಮನೆಯಲ್ಲಿ ತುಂಬ ಸೆಕೆ ಅಲ್ಲ, ಹಾಗೆ ಹಾಗೆ ಇಲ್ಲಿಗೆ ಎ ಸಿಯಲ್ಲಿ ಬಂದಿದ್ದೇವೆ, ಎ ಸಿಯಲ್ಲಿ ಇದ್ದೇವೆ ನಾವು.
ಈಗ ನಿಮಗೆ ಸ್ವಲ್ಪ ಬಾಯಿ ಬಾಯಿಗೆ ಸ್ಪ್ರೈಟ್ ಕೊಡಿ, ಸ್ಪ್ರೈಟ್
ಹಾಗೆ ಇದೆಲ್ಲ ಬಟ್ಟೆ ಎಲ್ಲ ತೆಗ್ದದ್ದು, ಕೆಲವೆಲ್ಲ ಬ್ಲೌಸ್ ಎಲ್ಲ ಹೋಗಿದೆ ಟೈಲರಲ್ಲಿ, ಬ್ಲೌಸ್ ಎಲ್ಲ ಕೊಟ್ಟಿದ್ದೇವೆ ಮೊನ್ನೆ ಇವರಲ್ಲೆಲ್ಲ. ಎಷ್ಟು ಮೂವತ್ತ ಐದು ಬ್ಲೌಸ್ ಅಲ್ಲ, ಮೂವತ್ತೈದಾ ಮೂವತ್ತೈದು ಮೂವತ್ತೈದು ಬ್ಲೌಸ್ ಹೋಗಿದೆ. ಕೈ ಸ್ವಲ್ಪ ಲೂಸ್ ಮಾಡ್ಲಿಕ್ಕೆಲ್ಲ ಹೋಗಿ ಎಲ್ಲ ಬಂದು ಸಹ ಆಯ್ತು.
ಲೂಸ್ ಮಾಡಲಿ ಸರ್. ಅಲ್ಲಿ ಯಜಮಾನರು ಸ್ವಲ್ಪ ತೋರಾಗಿದ್ದಾರೆ ಹಾಗೆ.
ಹಾಗೆ ಹ್ಮ್ ಯಜಮಾನ್ರು ಸ್ವಲ್ಪ ಲೈಟ್
ಹಾಗೆ ಸ್ಪ್ರೈಟ್ ಕೊಡಿ, ನಮಗೆ ಕುಡಿಬೇಕುಂಟು.
ಯಜಮಾನ್ರ
ಯಜಮಾನ್ತಿ ಯಜಮಾನ್ತಿ ನೀವು ಏನಿವರು ಹೀಗೆ ಮಾತಾಡುದು?
ಹಾಂ, ಯಜ ಯಜಮಾನರು. ಹಾಂ ಹಾಂ ಹೇಳು, ಕುಡಿಬೇಕು, ಸ್ಪ್ರೈಟ್ ಕುಡಿಬೇಕಾ?
ಹಾಂ ಸ್ಪ್ರೈಟ್
ನಮಗೆ ಕುಡಿಬೇಕು. ಸ್ವೀಟ್ ಬೇಕಾ ಸ್ಪ್ರೈಟ್?
ಸ್ಪ್ರೈಟ್ ಕುಡಿದು ಖುಷಿ ಆಗ್ತದೆ.
ಸ್ಪ್ರೈಟ್ ಕುಡಿಬಾರದು, ಕಾರ್ಬನ್ ಡೈಆಕ್ಸೈಡ್ ಆಗ್ತದೆ ಅದಕ್ಕೆ.
ಅದೆಲ್ಲ ಸಹ ಕಾರ್ಬನ್ ಡೈಆಕ್ಸೈಡ್ ಇರೋದು.
ಅದಕ್ಕೆ ನೀರು ಕುಡಿಬೇಕು, ನೀರಲ್ಲಿಲ್ಲ ಕಾರ್ಬನ್ ಡೈಆಕ್ಸೈಡ್.
ನಾವು ಹಾಗೆ ಕುಡಿಯೋದಿಲ್ಲ, ಬಿಸಿ ನೀರು ಕುಡಿಯುದು. ಆದರೆ ಕೆಲವೊಮ್ಮೆ ಈಗ ಡ್ಯಾನ್ಸ್ ಮಾಡಿದಲ್ಲ, ತುಂಬ ಸುಸ್ತಾಯಿತು.
ಇದು ಸ್ಪ್ರೈಟ್ ಅಲ್ಲ ಫ್ರೆಂಡ್ಸ್, ಇದು ಇದು ಸ್ಟ್ರೈಟ್ ಬಾ.
ಹ್ಞೂ ಸ್ಪ್ರೈಟ್ ಅಂತ ಹೇಳಿ ಹೇಳಿ ಆಯ್ತಲ್ಲ.
ನೋಡಿ ಫ್ರೆಂಡ್ಸ್ ನೋಡಿ.
ಹ್ಞೂ ಹ್ಞೂ ಹಾಗೆ ಇವರಿಗೆ ಸಹ ಯಾರಿಗೆ ಬಿಡುದಿಲ್ಲ ನಾವು ಕೋಲ್ಡ್ ಕುಡಿಲಿಕ್ಕೆ. ಅಂದರೆ ಈಗ ಡ್ಯಾನ್ಸ್ ಮಾಡಿದಲ್ಲ, ತುಂಬ ಟಯರ್ಡ್ ಆಯಿತು. ಹಾಗೆ ಮತ್ತೆ ಎ ಸಿಯಲ್ಲಿ ಸ್ವಲ್ಪ ಕೋಲ್ಡ್ ಕುಡಿದ್ರೆ ಏನಾಗುದಿಲ್ಲ ಅಷ್ಟು.
ಐಸ್.
ಇನ್ನು ಫ್ರೆಂಡ್ಸ್ ಇದೆಲ್ಲ ಇದನ್ನೆಲ್ಲ ಇನ್ನು ಇದನ್ನೆಲ್ಲ ಹಾಕಿ ಹೋದ್ರೆ ನನ್ನನ್ನು ಮದುಮಗಳಂತ ಎನಿಸ್ಯಾರಲ್ಲ ರೀ ಐಡಿಯಲ್ಲ ಇವಳು ಎಲ್ಲಿಂದ ಬಂದಪ್ಪ ಮದುಮಗಳಂತ.
ಹ್ಮ್ ಹೌದು. ಹ್ಮ್
ಹಾಗೆ ಇದೆಲ್ಲ ರಿಮೂವ್ ಮಾಡಿ ಈಗ ಒಂದು ಜೀನ್ಸ್ ಪ್ಯಾಂಟ್ ಮತ್ತು ಒಂದು ಟಾಪ್ ಹಾಕುದು ಈಗ ಅರ್ಜೆಂಟಿಗೆ. ಒಂದು ಐಸ್ ಕ್ರೀಮ್ ಐಸ್ ಕ್ರೀಮ್ ತಿಂದು ಬರುವ ಅಂತೇಳಿ.
ಆಫ್ ಮಾಡಿ.
ಹಾಗೆ ಓಕೆ, ಫ್ಯಾನ್ ಹಾಕಿದೆ, ನಾವು ಮಾತಾಡೋದು ಕೇಳ್ತದಿಲ್ಲ ಗೊತ್ತಿಲ್ಲ, ಫ್ಯಾನ್ ಹಾಕಿದ್ದೇವೆ ಸ್ಪೀಡ್, ಮಾತಾಡೋದು ಕೇಳ್ತದಿಲ್ಲ.
ಹ್ಮ್
ಆಯ್ತಾ? ಇವರು ನಮ್ಮ ಯಜಮಾನ್ರದ್ದು ಆಯ್ತಾ ಕೇಳ್ತೇನೆ. ಇವರದ್ದು ಆಗಿದೆ, ನಮ್ಮ ರೀಲ್ ನೋಡ್ತಾ ಇದ್ದಾರೆ ನೋಡಿ ನೋಡಿ.
ಯಜಮಾನ ಯಜಮಾನ ನಿನಗಿಂತ ಸಿರಿಯೇನು.
ಕ್ಯಾಮರಾಮ್ಯಾನ್ ಜಲ್ದಿ ಫೋಕಸ್ ಮಾಡು, ನಮ್ದು ರೀಲ್ ಅನ್ನು ನೋಡುದು, ನಮ್ಮ ರೀಲನ್ನು ನೋಡ್ತಾ ಇದ್ದಾರೆ. ಈಗ ಅಪ್ಲೋಡ್ ಆಯ್ತಲ್ಲ, ಅದನ್ನು ನೋಡಿಕೊಂಡು ಕೂತ್ಕೊಂಡು ಅಲ್ಲಿ ಬಾಕಿ ಆಗಿದ್ದಾರೆ. ಎ ಸಿ ಎ ಸಿ ಎಲ್ಲ ಬಂದ್ ಮಾಡಿ.
ಹಾಂ ಸಾಕು ಸಾಕು,
ನಮ್ದು ಡ್ರೆಸ್ ಎಲ್ಲ ಚೇಂಜ್ ಆಯಿತು ಫ್ರೆಂಡ್ಸ್. ಈಗ ಒಂದು ಎಲ್ಲಿಗೆ ಹೋಗುದ ಗೊತ್ತಿಲ್ಲ, ಐಡಿಯಲ್ಗೆ ಹೋಗುದಂತ ಹೇಳಿ ಹೇಳಿದ್ರು.
ಹೋಗುವ.
ಈಗ ಹೇಳ್ತಾರೆ ಊಟ ಮಾಡಿ ಬರುವ ಹೇಳ್ತಾರೆ.
ಎಸ್,
ಐಡಿಯಲ್ ಒಂದ ನೋಡುವ.
ಐಡಿಯಲ್ ಅಲ್ಲಿ ಊಟ ಮಾಡ್ಲಿಕ್ಕೆ ಆಗ್ತದೆ ಅಲ್ಲಿ, ಐಡಿಯಲ್ ಅಲ್ಲಿ ಪಲಾವ್ ಉಂಟು.
ಅಲ್ಲ ಪಲಾವ್ ಅಲ್ಲಿ ಬೇಡ.
ಹಾ, ಐಡಿಯಲ್.
ಇದೆಲ್ಲ ನೋಡಿ, ಇದೆಲ್ಲ ಅಲ್ಲೇ ಬಾಕಿ. ನಮ್ಮ ಚಾರ್ ನಮ್ಮ ಹೂವಿನ ಅಲಂಕಾರದ ಪಟ್ಟಾಭಿಷೇಕ ಇತ್ತು,
ಅದನ್ನೆಲ್ಲ ನನ್ನ ಮಗಳು ನಾಳೆ ಎಲ್ಲ ಕ್ಲೀನ್ ಮಾಡಿರ್ತಾಳೆ, ಇಬ್ರು ಸೇರ್ಕೊಂಡು ಎಲ್ಲ ಕ್ಲೀನ್ ಮಾಡಿರ್ತಾರೆ.
ಅದೀಗ ಮಾಡ್ತಾರೆ ಅವ್ರು ಬಂದು ಪಟ್ಟಾಭಿಷೇಕ. ನನಗೆ ಪಟ್ಟಾಭಿಷೇಕ ಆದದ್ದು ರಾಣಿ ಮಹಾರಾಣಿಗೆ. ಹಾಗೆ
ಹೋಗುವ, ರೈಟ್ ಬೈ.
ಹೋಗುವ ಏನು.
ಹೋಗುವ ಅಲ್ಲ ಊಟ ಅಲ್ಲಿ ಹೋಗ್ತೇವೆ ನೋಡುವ, ಗೆಸ್ ಮಾಡಿ ಹೋಗುವ.
ಹ್ಮ್
ಇಲ್ಲಿ ರೋಡ್ ಸೈಡ್ ನೋಡ್ಕೊಂಡು ಹೋಗುವ, ಎಲ್ಲಿ ಒಳ್ಳೆ ಹೋಟೆಲ್ ಸಿಗ್ತದೆ ಅಲ್ಲಿ ಹೋಗಿ ಊಟ ಮಾಡ್ಕೊಂಡು ಬರುವ.
ಹ್ಮ್ ನಾವು ಈಗ ಹೊರಟದು ನೋಡುವ ಎಲ್ಲಿ ಅಂತ ಗೊತ್ತಿಲ್ಲ ಎಂತ ಅಂತ ಹೇಳಿ.
ಯಾವ ಹೋಟೆಲ್ ಅಂತ ಗೊತ್ತಿಲ್ಲ, ಒಟ್ಟು ಹೋಗ್ತಾ ಇದ್ದೇವೆ, ಎಲ್ಲಿ ಸಿಗ್ತದೆ ಅಲ್ಲಿ ಹೋಗ್ಕೊಂಡು ಊಟ ಮಾಡಿ ಬರುದು.
ಇವತ್ತು ಊಟ ಸಹ ಆಗ್ಲಿಲ್ಲ ಅಡಿಗೆ ಅಂತ ಹೇಳಿದ್ರೆ ಓಕೆ.
ಬಾಯ್, ಬನ್ನಿ ಹೋಗುವ, ಬನ್ನಿ ಬನ್ನಿ ಹೋಗುವ.
ಸಂಡೆ ಅಲ್ಲ, ಸಂಡೆ ಸ್ವಲ್ಪ ಔಟಿಂಗ್.
ನಾನು ನನ್ನ ಯಜಮಾನ್ರ ಹತ್ರ ಹೇಳಿದೆ, ಎಷ್ಟು ಐಸ್ ಕ್ರೀಮ್ ನನಗೆ ತಿನ್ನಿಸ್ತೀರಿ, ತಿನ್ನಿಸಿ ಐಸ್ ಕ್ರೀಮ್ ತಿನ್ನಿಸಿ, ನಾನು ಮೊದಲೇ ಫ್ಯಾಟ್ ಆಗಿದ್ದೇನೆ, ಡಿನ್ನರ್ ಮುಗಿಸಿಯೇ ಬರುವ ಅಂತೇಳಿ ಹೇಳಿದೆ. ಸೊ ಅವರು ಕೊನೆಗೆ ರೆಸ್ಟೋರೆಂಟಿಗೆ ನಮ್ಮೆಲ್ಲರನ್ನು ಕರ್ಕೊಂಡು ಹೋಗಿ ಡಿನ್ನರ್ ಮಾಡಿದೆವು. ಇಲ್ಲಿನ ಫುಡ್ಡು ನಮಗೆಲ್ಲರಿಗೂ ಕೂಡ ತುಂಬ ಇಷ್ಟ ಆಯಿತು. ಟೇಸ್ಟ್ ಅಂತೂ ವಾ ಸೂಪರಾಗಿದೆ. Chicken biryani, south chicken sixty five order ಮಾಡಿದರು husband.
Guys, Bakasuri guys, guys, guys. Sweetie, review ಕೊಡಿ ಮೇಡಮ್, ರಿವ್ಯೂ ಕೊಡಿ ಮೇಡಮ್.
ಗಳಲ್ಲಿ ಸ್ವೀಟ್ ಬಿರಿಯಾನಿ ಒಳ್ಳೆ ಉಂಟಾ?
ಸೂಪರ್ ಆಗಿದೆ, ಫ್ಯಾಂಟಾಸ್ಟಿಕ್.
ಮತ್ತೆ ಅಷ್ಟೇ ಮೇಡಮ್.
ಮುಂದೆ ಹೋಗ್ಲಿ madam.
Sir sir review review ಕೊಡಿ, ಹೇಗಿತ್ತು ಬಿರಿಯಾನಿ?
ವಾ ವಾ, ಒನ್ ಮೋರ್ ಒನ್ ಮೋರ್ ಅನ್ಬೇಕು,
ಹೇಗಿತ್ತು?
ಸೂಪರ್ ಸೂಪರ್ ಉಂಟು.
ಅಷ್ಟೇ sir?
One more one more ಅನ್ಬೇಕು.
ಅದು ಬೆಳ್ಳುಳ್ಳಿ ಕಬಾಬು.
ಅದೇ ಇದು ನಮ್ಮದು ಕಬಾಬ್ ನೋಡಿ, ಇದು ಒನ್ ಮೋರ್ ಒನ್ ಮೋರ್ ಅನ್ಬೇಕು, ಸೂಪರ್ ಉಂಟು.
ಬೆಳ್ಳುಳ್ಳಿ ಕಬಾಬ್.
ಅದು ಯಾರು ನಿಮಗೆ ರಾಹುಲ್ ಮಾಡಿಕೊಟ್ಟದ?
ರಾಹುಲ್ ಇದ್ದಾನೆ ಕಿಚನಲ್ಲಿ.
ಕರಿಮಣಿ ಮಾಲೀಕ ರಾಹುಲ್ಲ. ನೋಡಿ ಫ್ರೆಂಡ್ಸ್, ನನ್ನದೆಲ್ಲ ಊಟ ಆಯ್ತು, ಅವರು ಊಟ ಮಾಡ್ತಾ ಇದ್ದಾರೆ.
ಅವನು ಊಟ ಮಾಡ್ತಿದ್ದಾರೆ ಹೇಳಿ.
ಅಲ್ಲ, ನೀವು ಊಟ ಮಾಡಿ ಕೈ ತೊಳೆದಿದ್ಯಾ? ಇಷ್ಟುವರೆಗೆ ಖಾಲಿ ಒರೆಸಿ ಬಿಟ್ಟಿದ್ದಿ ಅಲ್ಲ?
ಹಾ ಹಾ ನೋಡಿ ಫ್ರೆಂಡ್ಸ್, ನನ್ನ ಕೈ.
ನೀನು ಸಿಂಗಾಪುರ್ನವಳ, ಅಲ್ಲಿ ನೀರಿಲ್ಲ.
Hygiene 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 hygiene.
ಹ್ಮ್
Friends friends ಅದರಲ್ಲಿ ಮೂರು ಮೂರು ಸ್ಕೂಪ್ ಉಂಟು ಫ್ರೆಂಡ್ಸ್. ಎರಡು ಒಂದು ಸ್ಕೂಪ್ ಹೇಳಿದ್ದು.
ಒಂದು ನನಗೆ ಫ್ರೀ ಅಂತ, ನಾನು ಎಂತಾದ್ರೂ ಕಾಂಪ್ಲಿಮೆಂಟರಿ ನಂಗೆ.
ನೀ ಕಚ್ಚಿ ಇದೆಯಲ್ಲ ಯಾರು
ಅಲ್ಲಿ ಮೂರು ಸ್ಕೂಪ್ ಉಂಟು, ಇವಳಿಗೆ ಒಂದು ಫ್ರೀ ಅಂತ ಎಂತ.
ಹೌದು, ಅಂದರೆ ಎರಡು ನೀಡುದು, ಒಂದು ಎಕ್ಸ್ಟ್ರಾ ಕೊಡ್ತಾ ಇದ್ದಾರೆ ನಂಗೊಂದು.
ಪಾರ್ಸಲ್ ಮಾಡಿದ್ದಾರೆ?
ನೋಡಿ ಫ್ರೆಂಡ್ಸ್, ಎರಡು ಕಪ್ಪಲ್ಲಿ ಮೂರು ಮೂರು ಸ್ಕೂಪ್ ಹಾಕಿದ್ದಾರೆ ಹಾಗೆ.
ಕಾಲು ಕೈ ಮಾತ್ರ.
ಸಾರಿ ಫ್ರೆಂಡ್ಸ್, ಇದರಲ್ಲಿ ಡಬಲ್ ಸ್ಕೂಪ್ ಮಾತ್ರ, ನನಗೆ ಅದು ದೂರದಿಂದ ತ್ರಿಬಲ್ ಸ್ಕೂಪ್ ಕಾಣಿತು.
ಡಬಲ್ ಪೀಸ್
ಹೋ
ತಲೆ ಮಾಡ್ತಾರೆ ಇವರು.
ಬಂದು
ಪೇರುಂಡಿ
ಅದಕ್ಕೆ ವಾಪಸ್ ಸಿಕ್ಕಿಸ್ಬೇಕು ನೀನು.
ಮಲ್ಲ ಮಂಡೆಗೆ ಮಲ್ಲ ಮಂಡೆ
ಎಂತದಿಲ್ಲ ಬೇರೆ ಸ್ವಲ್ಪ
ನಿಂಗೆ ಬೇಕಂತ
ಸೊಡ ಸರ್ಬತ್ತು
ನಂಗೊಂದು ಲೆಮನ್ ಜ್ಯೂಸ್ ಅಂತ ಕೇಳೋಣ. ಅದು ಏನಾಗ್ತಿತ್ತಲ್ಲ.
ಚಿಕ್ಕ ಸ್ಕೂಪ್ ಉಂಡೆ.
ಡೈರೆಕ್ಟಾಗಿ ಹೇಳ್ತೇವೆ, ಯಾಕಂದ್ರೆ ನಿನಗಿಲ್ಲ. ನಾವು ಡೈರೆಕ್ಟಾಗಿ ಹೇಳುದು ನಿನಗಿಲ್ಲ. ನಿನ್ನಾಗೆ ಫ್ರೆಶ್
ನಾನು ನಿಮಗೆ ಫೋನ್ ಮಾಡಿ.
ಇಲ್ಲ, ಫ್ರೆಶ್ ಹಾಗೆ ಕೇಳಲಿಕ್ಕಿಲ್ಲ. ಆ ಥರ ಹಾಳ ಸುಮಾರು ದಿವಸ ಆಗಿರ್ಬೇಕು ಕಟ್ ಮಾಡೋದು. ಆಗ ಅವ್ನು ನಗಾಡ್ಲಿಕ್ಕೆ ಬರ್ತದೆ. ಫ್ರೆಶ್ ಉಂಟೇ ಅಂತ ಕೇಳಬಾರ್ದು
ಇನ್ನು ಮೂರನೇದು.
ಸಕ್ಕರೆ
ಯಾವಾಗಲೂ. ಯಾರ ಹತ್ರವೂ ಮೀನು ಸಹ ಕೇಳುವಾಗ ಫ್ರೆಶ್ ಉಂಟೇ ಅಂತ ಕೇಳಬಾರ್ದು. ಅವು ಕೋಡೆದನ್ನ ಮುರಡಿದನ ಕೇಳಬೇಕು ಮೀನು ಸಹ. ಆಗ ಹೇಳ್ತಾನೆ, ಇಜ್ಜವು ಕೋಡೆದ ಅಂತ.
ಹಾಗೆ ಕೇಳ್ತಾ
ಹಾಗೆ ನಾನು ಮಾರ್ಕೆಟ್ ಹೋಗಿ ಹೇಳೋದು, ವ್ಯಾಪಾರ ಮಾರ್ರೆ ನಡು ದಿನ ಮುಜಿನ ಅಂಡ ಅಂದ.
ಮತ್ತೆ
ಇಜ್ಜಿ ಸರ್, ಮುಜಿನ ಅಂಡ ಬೈದ.
ದಾದ ಸರ್, ಅರ್ಜುನ ಮೂರು ದಿನ ಒಂದು ತಿಂಗಳ ಅಂಡೈಕ್
ಕೋಡೆದ
ಇದು ಇನ್ನು ಬೈದು ನೀನು ಕೋಡೆ ಮಿಕ್ಸ್ ಉಂಟು ಹೇಳ್ತಾನೆ. ಅದು ಕೇಳಿದ ಕೂಡಲೇ ಹೇಳ್ತಾನೆ, ತಪ್ಪು ಕೇಳೋದು ಎರಡು ದಿನ ಮೂರು ದಿನ ಅಂದ ಮಾರ ಪೂರ ಇದಾಗ್ತದೆ. ಇಜ್ಜಿ ಸರ್, ಕೋಡೆದ.
ಕೋಡದತ್ತಿ ಒಂದು ತಿಂಗಳ ಆಂಡಿ ಐಸ್ ಬಾರ್ದಿತ್ತೀನಿ.
ಹಾಗೆ ಅವತ್ತು ಹೋಗಿ ಫ್ರೆಶ್ ಉಂಟೇ ಕೇಳಿದರೆ ಫ್ರೆಶ್ ಉಂಟು ಅಂತ ಹೇಳ್ತಾನೆ ಅವ.
ಒನ್ ಮೋರ್ ಒನ್ ಮೋರ್ ಅನ್ಬೇಕು.
ಮಾಡಿ ನಾವು
ಫ್ರೆಶ್ ಉಂಟೇ, ಫ್ರೆಶ್ ಉಂಟು.
ನಮ್ಮದು ಎಲ್ಲ ಆಯಿತು ಊಟ ಎಲ್ಲ.
ಅವರು ಲೇಟ್, ಬಾರಿ ಲೇಟ್.
ಸಕ್ಕರೆ ಹಾಕಲಿಲ್ಲ ಹಣ್ಣ.
ಓಕೆ.
ಅದನ್ನು ನೀವು ಕರಗಿಸಿ ಕರ ಸಾರಿ ಇತ್ತು ಕರ ಕರ ಎಂತದ ಕರಡಿಸಿ.
ನೋಡಿ, ಸಕ್ಕರೆ ಹಾಕಲಿಲ್ಲ, ಕಲ್ ಸಕ್ಕರೆ ಹಾಕ್ತಿದ್ದಾರೆ. ಹಲೋ ಮಿಸ್ಟರ್ ಗಗನು, ಇದೆಂತ ಮಾರ್ರೆ, ನೊರೆ ನೊರೆ ಬರ್ತುಂಟು,
ಅದು
ಅದು ಅದಿದು ಸರ್ಫೆಕ್ಸಲ್ ಹಾಕಿದ್ದಾರೆ ನಾನು.
ಸಕ್ಕರೆ ಉಂಟು ಇದು.
ಸರಿ, ಸಾವಿರದ ನೂರ ಇಪ್ಪತ್ತು ಮಾರ್ರೆ.
ಎಂಥದ್ದೆಲ್ಲ ನಮ್ಮನೆ ನೋಡ್ತಿದ್ದೇವೆ, ಅಷ್ಟು ಉಬ್ಬಕ್ಕೆ ಮಾತಾಡ್ತಿದ್ದೇವೆ ಎಂತದ.
ಇದೇನು ಕಲ್ ಸಕ್ಕರೆ ಕಾಣ್ತೀನಿ ಅಲ್ಲ ರೀ, ಕಲ್ ಸಕ್ಕರೆ.
ಎಷ್ಟು ಯಾವ್ದು ರೇಟ್ ನೋಡು.
ಆಯಿತು ಫ್ರೆಂಡ್ಸ್, ಎಲ್ಲ ಈಗೆಲ್ಲ ಮುಗಿಸಿ ಬಂದೆವು.
ಹಾಂ, ಹೇಳು.
ಸಂಡೇ ಒಂದು ನಮ್ಮದು ಗಮ್ಮತ್ತಾಯಿತು.
Night dinner.
Night dinner ಒಂದು ಸಂಡೇ ಇವತ್ತು. ಹಾಗೆ ನಮ್ಮ ಹೀರೋ ರಜೆ ಅಲ್ಲ, ಹಾಗೆ ಇವರ ಲೆಕ್ಕದೆಲ್ಲ ಒಂದು ಊಟ ಎಲ್ಲ ಡಿನ್ನರ್ ಎಲ್ಲ ಆಯಿತು ನೈಟ್. ಹಾಗೆ ಗಮ್ಮತ್ತಾಯ್ತು. ಅದೇ ಕೊಯ್ಯಿ ಅದು. ಹಾಗೆ ಊಟ ಎಲ್ಲ ಆಯಿತು. ಊಟ ಎಲ್ಲ ಆಗಿ ಸಂಡೇದೊಂದು ಎಂತ
ಇಂಟ್ರೋಗೇಷನ್ ಇತ್ತು.
ಸಂಡೇ ಎಲ್ಲ ಒಂದು ತಿರುಗಾಡಿ ಎಲ್ಲ ಬಂದೆವು.
ಎಲ್ಲಿ ತಿರುಗಾಡಿದ್ದು ಭಯ?
ಮತ್ತೆ ತಿರುಗಾಡಿದ ಅಂತ ಹೇಳಿದರೆ ಸ್ವಲ್ಪ ಹೀಗೆ ಕಾರಿನಲ್ಲಿ ಇಲ್ಲಿ ಟ್ವೀಟ್ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ, ಅವರಲ್ಲಿ ಯಾಕೆ ಮಾಡ್ತಾ ಇದ್ದಾರೆ
ಅದು ಕಾರಲ್ಲಿ ಕಾರಲ್ಲಿ ತಿರುಗಾಡಿದಂತ ಅದಕ್ಕೋಸ್ಕರ ನಾನೇ ನಾನೇ ಅಂತ ಈಗ ಹಾಗೆ.
ಕಾರಿನ. ಹಾಗೆ ಕಾರಿನಲ್ಲಿ ಎಲ್ಲ ಸ್ವಲ್ಪ ಸುತ್ತಾಡಿ ಎಲ್ಲ ಸ್ವಲ್ಪ ಖುಷಿ ಆಗ್ತದೆ ನೈಟ್ ಎಲ್ಲ ಒಂದು ತಿರುಗಾಡ್ಲಿಕ್ಕೆ.
ಏ ತಿನ್ನು.
ಹಾಗೆ ನೈಟ್ ಇವರು ಕರ್ಕೊಂಡು ಹೋದರು. ಹಾಗೆಲ್ಲ ಹೋಗಿ ಮತ್ತೆ ಒಂದು ರೆಸ್ಟೋರೆಂಟಿಗೆ ಸಹ ಕರ್ಕೊಂಡು ಹೋದರು ಇವರು. ಮತ್ತು ಊಟ ಎಲ್ಲ ಅಲ್ಲಿ ರೆಸ್ಟೋರೆಂಟಿಗೆ ಹೋಗಿ ಡಿನ್ನರ್ ಮುಗಿಸಿ ಈಗ ಮನೆಗೆ ಬಂದದ್ದು. ಇವಳಿಲ್ಲಿ <laughs> ಸ್ವಲ್ಪ ಲೂಸು ನಗ ನಗರ್ತಾ ಇದ್ದಾಳೆ, ಗೊತ್ತುಂಟಲ್ಲ ನೋಡಿ. ಟೋಪಿಗೆ ಸಿಕ್ಕಿ ಬಿದ್ದ ಅವಳು ಎವಿಡೆನ್ಸಿಗೆ ತೆಗೆದುಕೊಂಡಿರುವುದು.
ಕಾಮಿಡಿ ಪೀಸ್.
ಮತ್ತೆ ಬೇರೆ ಏನಿಲ್ಲ ವಿಶೇಷ. ಮತ್ತೆ ಎಂತ ಹೇಳಿ, ನಿಮಗೇನೋ ಮಾತಾಡ್ಲಿಕ್ಕುಂಟಾ?
ಇನ್ನೇನಿಲ್ಲ, ಇನ್ನು ನಿದ್ರೆ ಮಾಡೋದು ಅಷ್ಟೇ.
ನಿಮಗೆ ಮಾತಾಡ್ಲಿಕ್ಕುಂಟಾ?
ಸ್ವೀಟಿ ಸ್ವೀಟಿಗೆ ಸ್ವೀಟ್
ಇಲ್ಲ
ಮಾತಾಡ್ಲಿಕ್ಕೆ ಅಂತ
ದೋಸೆ
ಫ್ರೆಂಡ್ಸ್,
ಹೇಳಿದ್ರೆ ಹಾ ಟಾಮಿ
ಸ್ವಾಮಿಗುಂಟಂತ ಮಾತಾಡ್ಲಿಕ್ಕೆ.
ಮಾತಾಡಲಿ ಉಂಟು.
ಟಾಮಿ ಬೊಬ್ಬೆ ಆಗ್ತಿದ್ದಾನೆ, ನನಗೆಂತ ಮಾತಾಡಿ. ಟಾಮಿ ಇನ್ನೊಮ್ಮೆ ಒನ್ಸ್ ಮೋರ್. Okay friends.
ಅಯ್ಯೋ, ಒನ್ಸ್ ಮೋರ್ ಹೇಳಿದ್ರು.
ಇಲ್ಲಿ ಇನ್ನೊಂದು ಇನ್ನೊಂದು ನಾಯಿ ಬೊಗಳ್ತಾ ಉಂಟು ನಮ್ಮ ಮನೆಯದ್ದು.
ಟಾಮಿ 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 ಒನ್ಸ್ ಮೋರ್ ಅಂತ ಹೇಳುವಾಗ ಹೇಳಿ ಕೆತ್ತಿದ್ಲು ಅಂತ ಹೇಳಿ ನೋಡಿ, ಅವನಿಗೆ ಗೊತ್ತಾಯ್ತು, ಅವನು ಸಹ ಭಾರಿ ಹುಷಾರಿದ್ದಾನೆ.
ಇಲ್ಲ ಇಲ್ಲ, ನಾನೊಂದು ಬೊಗಳಿತಲ್ಲ ಮಮ್ಮಿ.
ಎಲ್ಲಿ
ನಮ್ಮ ಮನೆಯದೊಂದು ನಾಯಿ ಬೊಗಳಿತಲ್ಲ, ಅಲ್ಲಿ ವಿಡಿಯೋ ಶೂಟಿಂಗ್ ಮಾಡ್ತಾ ಉಂಟು ಅಲ್ಲಿ.
ಹ್ಮ್ ಶೂಟಿಂಗ್ ಮಾಡ್ತಿದ್ದಾರೆ ಅವರು. ಅವರು ಇದು ಎಂತ ಚಿನ್ನಿ ಮಲಗುವ ಇನ್ನು ಫ್ರೆಶ್ ಅಪ್ ಆಗ್ಲಿಕ್ಕೆ ಉಂಟು.
ಆಯ್ತು, ಈಗ ನಾವು ಇನ್ನು ಮಲಗುವ ಏರ್ಪಾಡು ಮಾಡುವ, ಸ್ನಾನ ಎಲ್ಲ ಮಾಡಿ ಫ್ರೆಶ್ ಆಗಿ.
ಇನ್ನು ಫ್ರೆಶ್ ಅಪ್ ಆಗಿ ಒಂದು ಒಮ್ಮೆ ಆಗಿದೆ, ಈಗ ಪುನೊಮ್ಮೆ ಆಗ್ಬೇಕು. ಯಾಕೆ ಸೆಕೆ ಅಲ್ಲ, ಸೆಕೆ ಅಲ್ಲ, ಸ್ವಲ್ಪ ಸೆಕೆ ಅಲ್ಲ, ಹಾಗೆ ಫ್ರೆಶ್ ಅಪ್ ಆಗಿ ಹೋದದ್ದು.
ಮನಸ್ಸು ನೂರು ನೂರು.
ಈಗ ಇನ್ನೊಮ್ಮೆ ರೀಫ್ರೆಶ್ ಅಪ್ ಆಗಿ ಆಮೇಲೆ ನಿದ್ದೆ ಮಾಡುದು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ನಾವು ಎಂಡ್ ಮಾಡ್ತಿದ್ದೇವೆ. ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಕಮೆಂಟ್ ಹಾಗೂ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ಯಾರು ನೋಡ್ತಾ ಇದ್ದೀರಿ ಸಬ್ಸ್ಕ್ರೈಬ್
ಶೇರ್, ಕಮೆಂಟ್, ಸಬ್ಸ್ಕ್ರೈಬ್
ಸಬ್ಸ್ಕ್ರೈಬ್ ಮಾಡಿ.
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 ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್.
ಅಷ್ಟರವರೆಗೆ ಬಾಯ್ ಬಾಯ್, Take care.